ಬಿಜೆಪಿ ರಾಜ್ಯ ಉಪಾಧ್ಯಕ್ಷರಾಗಿ ಪ್ರಥಮ ಬಾರಿ ರಿಪ್ಪನ್ಪೇಟೆಗೆ ಭೇಟಿ ನೀಡಿದ ಹರತಾಳು ಹಾಲಪ್ಪನವರಿಗೆ ವಿನಾಯಕ ವೃತ್ತದಲ್ಲಿ ಕಾರ್ಯಕರ್ತರು ಅಭಿಮಾನಿಗಳು ಅದ್ದೂರಿಯಾಗಿ ಸ್ವಾಗತಿಸಿ ಅಭಿನಂದಿಸಿದರು. ನಂತರ ಬಿಜೆಪಿ ಕಚೇರಿಯಲ್ಲಿ ಕಾರ್ಯಕರ್ತರು ಅಭಿಮಾನಿಗಳನ್ನ ಉದ್ದೇಶಿಸಿ ಮಾತನಾಡಿ, ನಮ್ಮ ಮೂಲ ಉದ್ದೇಶ ಭಾರತದ ಚುನಾವಣೆಯಲ್ಲಿ ಬಿಜೆಪಿ ಗೆಲ್ಲಬೇಕು, ಮೋದಿಜಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಎಂಬ ಧ್ಯೇಯೋದ್ದೇಶದೊಂದಿಗೆ ಪಕ್ಷವನ್ನ ಸದೃಢಗೊಳಿಸುವ ನಿಟ್ಟಿನಲ್ಲಿ ರಾಜ್ಯ ನಾಯಕರು ಕಾಲಿಗೆ ಚಕ್ರ ಕಟ್ಟಿಕೊಂಡು ರಾಜ್ಯವ್ಯಾಪಿ ಸುತ್ತಾಡೋದರ ಜೊತೆಗೆ ಕಾರ್ಯಕರ್ತರನ್ನ ಸಂಘಟಿಸಿ ಪಕ್ಷದ ಗೆಲುವಿಗೆ ಶ್ರಮಿಸುವಂತೆ ಉತ್ತೇಜಿಸಲಾಗುವುದು ಎಂದರು.
ಸನ್ಮಾನ್ಯ ಶ್ರೀ ಹರತಾಳು ಹಾಲಪ್ಪ ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಹಾಲಪ್ಪನವರಿಗೆ, ರಾಜ್ಯಾಧ್ಯಕ್ಷ ವಿಜಯ್ yadiyurappa ನವರಿಗೆ, ಮೋದಿಯವರಿಗೆ, ನರೇಂದ್ರ ಮೋದಿಯವರಿಗೆ, ಸರ್ಕಾರವರಿಗೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜನನಾಯಕ ಹರತಾಳು ಹಾಲಪ್ಪನವರಿಗೆ, ಅಭಿವೃದ್ಧಿ ಹರಿಕಾರ ಹರತಾಳು ಹಾಲಪ್ಪನವರಿಗೆ, ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಹರತಾಳು ಹಾಲಪ್ಪನವರಿಗೆ. ಜಿಂದಾಬಾದ್, ಜಿಂದಾಬಾದ್. ಸನ್ಮಾನ್ಯ ಶ್ರೀ ಹರತಾಳು ಹಾಲಪ್ಪ ಅವರಿಗೆ, ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಹಾಲಪ್ಪನವರಿಗೆ, ರಾಜ್ಯಾಧ್ಯಕ್ಷ ವಿಜಯ್ yadiyurappa ನವರಿಗೆ, ಮೋದಿಯವರಿಗೆ, ನರೇಂದ್ರ ಮೋದಿಯವರಿಗೆ, ಸರ್ಕಾರವರಿಗೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈ ಸಂದರ್ಭದಲ್ಲಿ ಮೊದಲನೇ ಸಾರಿ ಬಂದಾಗ ನನ್ನನ್ನು ಅಭಿನಂದಿಸಿದ್ರಿ. ತಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ತಮ್ಮೆಲ್ಲರೂ ನನ್ನ ಈ ಥರ ಜವಾಬ್ದಾರಿಯನ್ನು ಭಾಳ ಜವಾಬ್ದಾರಿಯನ್ನು ಬಯಸಿರಲಿಲ್ಲ. ಮತ್ತು ಗಣಪತಿಯವರು ಹೇಳಿದಾಗ ನಾನೇನು ಬೂತ್ ಅಧ್ಯಕ್ಷರ ಮನೆಗೆ ಹೋಗಬೇಕು ಅಂದಾಗ ಕರೆ ಕೊಟ್ಟರು. ಎಲ್ಲರೂ ಸಾಧ್ಯವಾದಷ್ಟು ಶಾಸಕರುಗಳು, ಮಂತ್ರಿಗಳು ನಿಮ್ಮ ನಿಮ್ಮ ಕ್ಷೇತ್ರದ ಬೂತ್ ಅಧ್ಯಕ್ಷರ ಮನೆಗೆ ಬೋರ್ಡ್ ಹಾಕಿ ಅಲ್ಲಿಂದ ಮಾಡಿ ಅವರೇ ಪ್ರಿಂಟ್ ಹಾಕಿಸ್ತಿದ್ರು. ಅದನ್ನು ಕೊಡೋ ಪ್ರಯತ್ನ ಹೇಳಿದ್ದೆ. ಅದರ ಜೊತೆ ಚರ್ಚೆ ಮಾಡಿ ಸಾಗರದಲ್ಲಿ ಮತ್ತು ಈ ಹೊಸನಗರ ಭಾಗದಲ್ಲಿ ವಿಶೇಷವಾಗಿ ಆರ್ ಬಿ ಗೋಪಾಲ್ ಅವರಿಗೂ ಗೊತ್ತು, ನೆನಪಿದೆ. ಎಲ್ಲರ ಮನೆಗೆ ಹೋದ್ರೆ ಹೇಗೆ, ಹೋಗೋಣ, ಪ್ರಯತ್ನ ಮಾಡೋಣ ಅಂತ ಹೇಳಿ ಮಾತಾಡಿದ್ವಿ. ಗಣಪತಿಗೆ ಹೇಳಿದೆ, ಪಟ್ಟಿ ಮಾಡಿ ಎಲ್ಲ ಹೋಗೋಣ, ರೂಟ್ ರೂಟ್ ಹಾಕ್ಕೊಂಡಿದ್ದಾರೆ. ಈ ವಿಷಯ ವಿಜಯನಗರ ಜಿಲ್ಲೆ ವಿಜಯನಗರದಲ್ಲಿ ಹೊಸಪೇಟೆಯಲ್ಲಿ ರಾಜ್ಯ ಕಾರ್ಯಕಾರಿಣಿ ನಡೀತು. ಅದಕ್ಕೆ ನಡ್ಡಾ ಅವರು ಬಂದಿದ್ದರು. ಆಗ ಆಗಿನ ಸಂಘಟನಾ ಕಾರ್ಯದರ್ಶಿ ಅರುಣ್ ಕುಮಾರ್ ಅವರು ಹೇಳಿದರು, ಸಾಗರ ಕ್ಷೇತ್ರದಲ್ಲಿ ಹಾಲಪ್ಪ ಅಂತ ಎಂ ಎಲ್ ಎ ಅವರು ಮಾಡಿದ್ದಾರೆ, ಪ್ರತಿ ಇನ್ನೂರ ಅರವತ್ನಾಲ್ಕು ಬೂತಿಗೆ ಹೋಗಿದ್ದಾರೆ, ಭೇಟಿ ಕೊಡಿ ಅಂತ ಅಲ್ಲಿ ಅನೌನ್ಸ್ ಮಾಡಿದರು. ಎಲ್ಲರೂ ನನ್ನ ಕಡೆ.
ಅಭಿವೃದ್ಧಿ ಹರಿಕಾರ ಹರತಾಳು ಹಾಲಪ್ಪನವರಿಗೆ, ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಹರತಾಳು ಹಾಲಪ್ಪನವರಿಗೆ. ಜಿಂದಾಬಾದ್, ಜಿಂದಾಬಾದ್. ಸನ್ಮಾನ್ಯ ಶ್ರೀ ಹರತಾಳು ಹಾಲಪ್ಪ.